ವೈನನ್ನು ಗ್ಲಾಸಿಗೆ ಹಾಕೊಳ್ಳೋಣ ಈಗ. ನೋಡಿ, ಸೂಪರ್ ಅಲ್ಲ? ಎಲ್ಲರಿಗೂ ಎಲ್ಲರನ್ನು Sushi's Kitchenಗೆ ಸ್ವಾಗತ ಮಾಡಿಕೊಂಡು ನಮ್ಮೂರಿನ ಸ್ಪೆಷಲ್ ವೈನ್ ಗಾಂಧಾರಿ ಮೆಣಸಿನ ವೈನ್ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗ್ ಮಾಡೋದು ನೋಡೋಣ. ಈ ಗಾಂಧಾರಿ ಮೆಣಸಿನ ನಾವು ಈ ತರ ತೋಟದ ಹಿತ್ತಲಲ್ಲಿ ಬೆಳೆದಿರ್ತೀವಿ, ನೋಡ್ಬೋದು. ಇದೇ ಗಿಡದಿಂದ ನಾವು ಕುಯ್ಕೊಂಡು ಬಂದು ಇವತ್ತು ವೈನ್ ಮಾಡಿರೋದು. ಇವತ್ತು ನಾನು ಬಹಳ ಇಂಪಾರ್ಟೆಂಟ್ ವಸ್ತುವಿಂದ ಒಂದು ವೈನ್ ಮಾಡಿ ತೋರಿಸ್ತಾ ಇದ್ದೀನಿ. ಅದೇನಪ್ಪ ಅಂತ ಹೇಳಿದ್ರೆ, ಇದನ್ನು ನಾವು ಗಾಂಧಾರಿ ಮೆಣಸು ಅಂತಲೂ ಕರಿತೀವಿ, ಪರಂಗಿ ಮೆಣಸು ಅಂತಲೂ ಕರಿತೀವಿ, ಚೂರು ಮೆಣಸು, ಸಣ್ಣ ಮೆಣಸು, ಇಂಗ್ಲೀಷಲ್ಲಿ ಹೇಳೋದಾದ್ರೆ Bird Eye Chilly ಅಂತಲೂ ಕರಿತೀವಿ. ನಮ್ಮ ಲ್ಯಾಂಗ್ವೇಜಲ್ಲಿ ಪರಂಗಿ ಮಳು, ಗಾಂಧಾರಿ ಮೆಣಸನ್ನ ನಾವು ಪರಂಗಿ ಮಳು ಅಂತ ಕರಿತೀವಿ. ನಮ್ಮ ಕೊಡಗಿನಲ್ಲಿ ಇದು ಯಥೇಚ್ಛವಾಗಿ ಸಿಗುತ್ತೆ ನಮಗೆ ತೋಟದಲ್ಲೆಲ್ಲ. ಈ ಟೈಮಲ್ಲಿ ಸ್ವಲ್ಪ ಕಡಿಮೆ ಸಿಗುತ್ತೆ, ಪಕ್ಷಿಗಳೆಲ್ಲ ತಿಂದ್ಬಿಟ್ಟಿರುತ್ತೆ. ಹಾಗಾಗಿ ನಾನು ಊರಿಗೆ ಹೋದಾಗ ನನಗೆ ಸ್ವಲ್ಪ ಪರಂಗಿ ಮಳು ಸಿಕ್ಕಿತ್ತು, ಈ ಗಾಂಧಾರಿ ಮೆಣಸು ಸಿಕ್ಕಿತ್ತು. ಇದರಲ್ಲಿ ವೈನ್ ಮಾಡಿದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅನಿಸ್ತು, ಅದಕ್ಕೆ ಸ್ವಲ್ಪನೇ ಸಿಕ್ಕಿರೋದು. ಲೆಕ್ಕ ಮಾಡಿದರೆ ಒಂದು 100 ಗಾಂಧಾರಿ ಮೆಣಸು ಸಿಕ್ಕಿದೆ ನನಗೆ. ಅದನ್ನು ನಿಮ್ಮ ಜೊತೆ ವೈನ್ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ ಇವತ್ತು. ಇದು ಆರೋಗ್ಯದ ದೃಷ್ಟಿಯಿಂದ ಕೂಡ ಇದು ತುಂಬ ಒಳ್ಳೆಯದು. ಈ ಮೆಣಸನ್ನು ಆಹಾರ ರೂಪದಲ್ಲಿ ತಿಂದರೂ ಕೂಡ ಬಹಳ ಒಳ್ಳೆಯದು. ಗ್ಯಾಸ್ಟ್ರಿಕ್ ಎಲ್ಲ ತುಂಬ ಅವಾಯ್ಡ್ ಆಗುತ್ತೆ. ಇದರ ಹಲವಾರು ಉಪಯೋಗಗಳನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರೆದಿರ್ತೀನಿ, ನೀವು ಅದನ್ನು ಓದ್ಬೋದು. ಇದರ ಉಪಯೋಗನ ಹೇಳ್ತಾ ಹೋದರೆ ತುಂಬ ವಿಡಿಯೋ ಲೆಂತ್ ಆಗುತ್ತೆ, ಹಾಗಾಗಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರೆದಿರ್ತೀನಿ. ಇದನ್ನು ಜಜ್ಜಿ ಬೇಕಾದರೆ ವೈನಿಗೆ ಹಾಕೋಬಹುದು, ದಪ್ಪ ದಪ್ಪ ಜಜ್ಜಿ, ಇಲ್ಲ ಹಾಗೇನೆ ಹಾಕೋಬಹುದು. ನಾನಿವತ್ತು ಹಾಗೆ ಹಾಕೊಳ್ತಾ ಇದ್ದೀನಿ. ಒಂದು 3 ಏಲಕ್ಕಿ, ಒಂದು 4 ಲವಂಗ, 1 ಇಂಚು ಚಕ್ಕೆಯನ್ನು ಹಾಕೊಳ್ತಾ ಇದ್ದೀನಿ. ಒಂದು 250 ಗ್ರಾಮ್ ಅಷ್ಟು ಸಕ್ಕರೆ ಯೂಸ್ ಮಾಡ್ತೀನಿ. ಮಾಮೂಲಿ ಕುದಿಸಿ ಆರಿಸಿದ ನೀರನ್ನು ಹಾಕೊಳ್ಳೋದು. ನಾನಿಲ್ಲಿ ಸಣ್ಣದಾಗಿ ಒಂದು ಜಾರನ್ನು ತಗೊಂಡಿದ್ದೀನಿ. ಸ್ವಲ್ಪನೇ ಮೆಣಸು ಸಿಕ್ಕಿರೋದ್ರಿಂದ ಸಣ್ಣ ಜಾರನ್ನು ತಗೊಳ್ತಾ ಇದ್ದೀನಿ ಇವತ್ತು ನಾನು. ಒಂದು 1 ಲೀಟರಷ್ಟು ಕುದಿಸಿ ಆರಿಸಿದ ನೀರನ್ನು ಹಾಕೊಳ್ತಾ ಇದ್ದೀನಿ.
ಇದು 21 ದಿವಸ ಇದನ್ನ ಇಡಬೇಕು. ಆಮೇಲಿಂದ ಬೇಕಾದ್ರೆ ಸ್ವಲ್ಪ ನೀರನ್ನು ಹಾಕೋಬಹುದು ಇದಕ್ಕೆ. ಮೆಣಸು ಹಾಕೊಳ್ಳೋಣ. ನಾನು ಜಜ್ಜಿ ಅಂತ ಹಾಕೊಳ್ಳಲ್ಲ, ಹಾಗೆ ಹಾಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕೊಳ್ತಾ ಇದ್ದೀನಿ. ಬಹಳ ಚೆನ್ನಾಗಿರುತ್ತೆ ಇದು. ಇದರ ಜೊತೆಗೆ ನಾನು ಸ್ವಲ್ಪ ರಾಗಿನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ರಾಗಿನ ಸೇರಿಸ್ಕೊಳ್ತಾ ಇದ್ದೀನಿ. ನಾನೇನು ಮೊಳಕೆ ಬರ್ಸಲ್ಲ, ಹಾಗೆ ಹಾಕೊಳ್ತಾ ಇದ್ದೀನಿ. ಮಾಮೂಲಿ ಪ್ರೊಸೀಜರ್, ಸ್ವಲ್ಪವೂ ತೇವಾಂಶ ಇಲ್ಲದ ಸೌಟಿಂದ ಚೆನ್ನಾಗಿ ಒಮ್ಮೆ ತಿರುಗಿಸ್ಕೊಳ್ಳೋಣ. ಇದು 1 kg ಮೆಣಸು ಸಿಕ್ಕಿದ್ರೆ ನಿಮಗೆ ಸಾಧಾರಣ ಒಂದು 40 ಲೀಟರಷ್ಟು ವೈನ್ ತೆಗಿಬೋದು. ಅಷ್ಟು ಸ್ಟ್ರಾಂಗ್ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು. ಮತ್ತೆ ಜಾಸ್ತಿ ಕೂಡ ಇದನ್ನ ತಗೊಳಕ್ಕಾಗಲ್ಲ ವೈನು, ಸ್ವಲ್ಪನೇ ಸ್ವಲ್ಪ ತಗೋಬೇಕಾಗುತ್ತೆ. ಮತ್ತೆ ಆರೋಗ್ಯದ ದೃಷ್ಟಿಯಿಂದ ಕೂಡ ಇದು ತುಂಬಾ ಒಳ್ಳೇದಾಗುತ್ತೆ. ಇದನ್ನ ಈ ತರ ಒಂದು ವೈನ್ ಮಾಡಿ ಸೇವನೆ ಮಾಡೋದಾಗಿರ್ಲಿ ಅಥವಾ ಆಹಾರದಲ್ಲಿ ಇದನ್ನ ಉಪಯೋಗಿಸೋದಾಗಿರ್ಲಿ. ನಾವಂತೂ ಎಲ್ಲ ನಾನ್ ವೆಜ್ಗೂ ಇದಿಲ್ಲದೆ ಪ್ರಿಪೇರ್ ಮಾಡೋದೇ ಇಲ್ಲ. ತುಂಬಾ ಸೂಪರ್ ಆಗುತ್ತೆ, ಸೂಪರ್ ಆಗಿರುತ್ತೆ ಮಾತ್ರ ಟೇಸ್ಟು. ಇದನ್ನ ಮುಚ್ಚಿ 21 ದಿವಸ ಡಾರ್ಕ್ ಪ್ಲೇಸಲ್ಲಿ ಇಡೋಣ. ಮಾಮೂಲಿ ಪ್ರೊಸೀಜರ್, ದಿನ ಒಂದ್ಸರಿ ಕೈ ಆಡಿಸ್ತಾ ಇರ್ಬೇಕು ಇದನ್ನ. ಫೈನಲ್ ಆಗಿ ಗಾಂಧಾರಿ ಮೆಣಸಿನ ವೈನ್ ರೆಡಿ ಆಗಿದೆ. 21 ದಿವಸ ಆಗಿದೆ. ನಾನು ಆ್ಯಕ್ಚುಲಿ ಫಸ್ಟ್ ಹಾಕುವಾಗ ಈ ಡಬ್ಬದಲ್ಲಿ ಹಾಕೊಂಡಿದ್ದೆ. ಬಿಸಿಲು ಜಾಸ್ತಿ ಇರೋದ್ರಿಂದ ಅದು ಸ್ವಲ್ಪ ಊದ್ಕೊಳ್ಳೋ ಥರ ಆಯಿತು. ಅದಕ್ಕೆ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಬೇಡಿ ಅಂತ ಹೇಳೋದು. ಆಮೇಲಿಂದ ನಾನು ಗಾಜಿನ ಡಬ್ಬದಲ್ಲಿ ಹಾಕಿ ಮುಚ್ಚಳ ಹಾಕಲಿಲ್ಲ, ಸ್ವಲ್ಪ ಹಾಗೆ ಮೇಲ್ಗಡೆ ಮಾತ್ರ ಮುಚ್ಚಳ ಇದು ಮಾಡಿದೆ, ಟೈಟಾಗಿ ಹಾಕಲಿಲ್ಲ. ಈ ಥರ ಕಾಟನ್ ಬಟ್ಟೆಯಲ್ಲಿ ಕಟ್ಟಿ ವೈನನ್ನು ಸ್ಟೋರ್ ಮಾಡಿ ಇಟ್ಟೆ ನಾನು. ಆ್ಯಕ್ಚುಲಿ ಇದರಲ್ಲಿ ಹಾಕುವಾಗ ನಾನು 1.5 ಲೀಟ್ರಷ್ಟು ಹಾಕೊಂಡಿದ್ದೆ. ಆಮೇಲೆ ಒಂದು 1.5 ಲೀಟ್ರಷ್ಟು ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ತಕ್ಕಂತೆ ಮತ್ತೆ 1 ಕಪ್ ಸಕ್ಕರೆಯನ್ನು ಹಾಕೊಂಡಿದ್ದೀನಿ. ನೋಡಿ, ಈ ಥರ ವೈನ್ ರೆಡಿ ಆಗಿದೆ. ಸೂಪರ್ ಅಲ್ಲ, ತುಂಬ ಚೆನ್ನಾಗಿರುತ್ತೆ. ಬಟ್ ಇದನ್ನು ಜಾಸ್ತಿ ತಗೊಳ್ಳೋ ಹಾಗೆ ಇಲ್ಲ. ಎಷ್ಟು ತಗೊಳ್ಬೇಕು ಕ್ವಾಂಟಿಟಿ ಅಂತ ಕೂಡ ನಾನು ಹೇಳ್ತೀನಿ ನಿಮಗೆ. ಅಷ್ಟೇ ಕ್ವಾಂಟಿಟಿಯಲ್ಲಿ ನೀವು ತಗೋಬೇಕು. ಜಾಸ್ತಿ ಮಾಮೂಲಿ ವೈನ್ ತಗೊಳ್ಳುವಾಗೆ ದೊಡ್ಡ ಗ್ಲಾಸಲ್ಲೆಲ್ಲ ತಗೊಳ್ಳುವ ಹಾಗೆ ಇಲ್ಲ. ಇದು ತುಂಬ ಖಾರ ಇರುತ್ತೆ, ಮತ್ತೆ ತುಂಬ ಆರೋಗ್ಯಕ್ಕೆ ಕೂಡ ಒಳ್ಳೇದಿದು. ತುಂಬ ವರ್ಷಗಳ ಕಾಲ ಇದನ್ನ ಸ್ಟೋರ್ ಮಾಡ್ಬೋದು. 5 ವರ್ಷ ಇಟ್ರು ಏನಾಗಲ್ಲ ಇದು. ಆದ್ರೆ ಈ ತರ ಪ್ಲಾಸ್ಟಿಕ್ ಬಾಟ್ಲಲ್ಲೆಲ್ಲ ಹಾಕಿ ಇಡಬಾರ್ದು, ಗಾಜಿನ ಬಾಟ್ಲಲ್ಲೇ ಹಾಕೇನೆ ಸ್ಟೋರ್ ಮಾಡಬೇಕು. ಇದನ್ನ ಈಗ ಫಿಲ್ಟರ್ ಮಾಡ್ಕೊಳ್ಳೋಣ. ಬೇಸಿಗೆಯಲ್ಲಂತೂ ಮುಚ್ಚಳ ಟೈಟಾಗಿ ಹಾಕೊಂಡ್ರೆ ತುಂಬಾ ಡೇಂಜರ್, ಅದೊಂದು ಗಮನದಲ್ಲಿರ್ಲಿ. ಈ ತರ ಒಂದು ಫಿಲ್ಟರ್ ಇಟ್ಕೊಂಡು ಅದರ ಮೇಲೆ ಕಾಟನ್ ಬಟ್ಟೆಯನ್ನು ಹಾಕೊಳ್ಳೋಣ.
ಈ ಥರ ಸೋದಿಸ್ಕೊಂಡ್ರೆ ಆಯಿತು. ಸೋದಿಸ್ಕೊಳ್ಳುವಾಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೋದಿಸ್ಕೊಳ್ಬೇಕು. ನಾನು ಇವಾಗಲೇ ತುಂಬ ವೈನ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅದೇ ಥರ ಇದನ್ನು ಕೂಡ ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಸೂಪರ್ ಆಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ಖಾರ ಖಾರ ಇರುತ್ತೆ, ಬಟ್ ತುಂಬ ಚೆನ್ನಾಗಿರುತ್ತೆ ಇದು. ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು. ನೀವು ಒಂದ್ಸಲ ಈ ಥರ ಗಾಂಧಾರಿ ಮೆಣಸು ಸಿಕ್ಕಿದ್ರೆ ಈ ಥರ ವೈನ್ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ತಪ್ಪದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೇಕು ನೀವು. ಇವಾಗ ಇದನ್ನು ಬಾಟ್ಲಿಗೆ ಹಾಕೊಳ್ಳೋಣ. ಈ ಥರ ಒಂದು ಪನಲ್ ಇಟ್ಕೊಂಡು ವೈನನ್ನು ಹಾಕೊಳ್ಳೋಣ. ತುಂಬ ಈಸಿಯಾಗಿ ಮಾಡ್ಕೋಬಹುದು ಈ ವೈನ್ನ ನೀವು ಗಾಂಧಾರಿ ಮೆಣಸು ಸಿಕ್ಕಿದ್ರೆ. ನಿಮ್ಮ ಊರಲ್ಲೆಲ್ಲ ಈ ಗಾಂಧಾರಿ ಮೆಣಸಿಗೆ ಏನು ಕರಿತೀರಾ ಅಂತ ಹೇಳಿ. ಮತ್ತು ಇನ್ನೊಂದು ಟಿಪ್, ಮುಕ್ಕಾಲು ಭಾಗ ಮಾತ್ರ ಹಾಕೋಬೇಕು. ಇದು ಪ್ರತಿ ಸರಿ ನಾನು ಈ ವಿಡಿಯೋ ಮಾಡುವಾಗ ನಾನು ಹೇಳೇ ಹೇಳಿರ್ತೀನಿ, ನೀವು ಅದೊಂದು ಗಮನದಲ್ಲಿ ಇಟ್ಕೊಳ್ಳಿ. ಫುಲ್ ಹಾಕೊಳ್ಬಾರ್ದು, ಬಾಟಲ್ ಬ್ಲಾಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಅದು ಈ ಶೆಕೆಲೆಲ್ಲ ತುಂಬ ಎಚ್ಚರಿಕೆಯಿಂದ ಬಾಟ್ಲನ್ನು ಇಟ್ಕೊಂಡಿರ್ಬೇಕು ನೀವು. ಈ ಥರ ನೋಡಿ, ಸೂಪರ್ ಆಗಿದೆ ಅಲ್ಲ. ಈ ಗಾಂಧಾರಿ ಮೆಣಸಿನ ವೈನನ್ನ ಇಷ್ಟು ಸಣ್ಣ ಗ್ಲಾಸಲ್ಲಿ ಒಂದು ಕುಡಿಬೇಕು ದಿನ. ಅದಕ್ಕೋಸ್ಕರ ನಾನು ಸಣ್ಣ ಗ್ಲಾಸಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ವೈನನ್ನ ಗ್ಲಾಸಿಗೆ ಹಾಕೊಳ್ಳೋಣ ಈಗ. ನೋಡಿ, ಸೂಪರ್ ಅಲ್ಲ. ತಪ್ಪದೆ ನೀವು ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ ಈ ಥರ. ನಿಮಗೆ ಗಾಂಧಾರಿ ಮೆಣಸು ಸಿಕ್ಕಿಲ್ಲ ಅಂತ ಹೇಳಿದರೆ ಹಸಿ ಮೆಣಸಿನಕಾಯಿಯಿಂದ ಕೂಡ ವೈನ್ ಮಾಡ್ಕೋಬೋದು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ ಹೇಗೆ ಮಾಡೋದು ಅಂತ. ಎಲ್ಲರಿಗೂ ಗಾಂಧಾರಿ ಮೆಣಸು ಸಿಗಲ್ಲ, ಈಗ ನಮ್ಮೂರ ಕಡೆ ಮಂಗಳೂರು ಸೈಡೆಲ್ಲ ಸಿಗ್ಬೋದು, ಬಟ್ ಬೇರೆ ಕಡೆ ಸಿಗುತ್ತಾ ಅಂತಲೂ ನನಗೆ ಅದಷ್ಟು ಐಡಿಯಾ ಇಲ್ಲ. ನೀವು ಒಂದ್ಸರಿ ನನಗೆ ಕಮೆಂಟಲ್ಲಿ ತಿಳಿಸಿ ಸಿಗೋದಾದರೆ. ಫೈನಲ್ ಆಗಿ ಗಾಂಧಾರಿ ಮೆಣಸಿನ ವೈನ್ ರೆಡಿ ಆಗಿದೆ. ನೀವು ನಿಮ್ಮ ಮನೆಯಲ್ಲಿ ತಪ್ಪದೇ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಾನು ಇವತ್ತು ಟೇಸ್ಟ್ ಮಾಡ್ತೀನಿ. ತುಂಬಾ ಅದ್ಭುತವಾಗಿದೆ, ತುಂಬಾ ಚೆನ್ನಾಗಿದೆ, ಖಾರ ಖಾರವಾಗಿ. ನೀವು ತಪ್ಪದೇ ನಿಮ್ಮ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಬೇಕು. ಹೇಗೆ ಬಂತು ನನಗೆ ಕಮೆಂಟಲ್ಲಿ ತಪ್ಪದೇ ತಿಳಿಸ್ಬೇಕು ಮಾತ್ರ ನೀವು. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಅದ್ಭುತವಾದ ರೆಸಿಪಿಯೊಂದಿಗೆ ಸಿಗ್ತೇನೆ. Thank you.